ಗಂಗಾ,
ನಮ್ಮ ಪ್ರೀತಿಯೇ ನಮ್ಮ ಬಾಳಿನ ಜ್ಯೋತಿಯಾಗಿರುವಾಗ ಇದನ್ ಬಿಟ್ಟು ಇನ್ನೇನ್ ಕೊಡುವಿರಿ ಸ್ವಾಮಿ ನನಗೆ?
ಗಂಗಾ ಗಂಗಾ, ಎಂಥ ಸಮೃದ್ಧಿ ಹೆಂಡತಿ ಸಿಕ್ಕಿಬಿಟ್ಟಿಲ್ಲೇ ನನ್ನ ಬಾಳಿಗೆ.
ನೋಡಿ, ಬಿಸಿಲಿನಿಂದ ತತ್ತರಿಸುವ ಈ ನಿಮ್ಮ ದೇಹಕ್ಕೆ ಮೊದಲು ಊಟ ಹಾಕ್ರಿ, ಆಮೇಲೆ ವರ್ಣನೆ ಮಾಡಿವಿರಂತೆ.
ಹಸುವಿನ ತೃಪ್ತಿನೇ ನೀಗಿಸುವ ನನಗೆ ವಿಷಯನ ತಿಳಿಸಿರುವಾಗ ನನಗೇ ತಗೋಬೇಕಾ ಗಂಗಾ ಊಟ? ಸೂರ್ಯನ ಮುಖ ಮಾರ್ಗಿಸಿ ಈ ಕೆಂಪಾದ ಒಂದು ಹಸಿರಲ್ಲಿ ಒಂದು ಇಂಪಾದ ಗೀತೆ ಹಾಡು ಬರೀ ಚಿನ್ನ.
ಓ ಪೂರ್ಣ ಚಂದ್ರಿಕೆ ಬಾನನ್ನ ಸನಿಯಕ್ಕೆ ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ. ಓ ಪೂರ್ಣ ಚಂದ್ರಿಕೆ ಬಾನನ್ನ ಸನಿಯಕ್ಕೆ ಆ ಓ ಪೂರ್ಣ ಚಂದ್ರಿಕೆ ಬಾನನ್ನ ಸನಿಯಕ್ಕೆ ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ. ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ.
ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ಪ್ರೇಮಿಗಳ ಮಧುರ ಮಿಲನ, ಈ ಪ್ರೇಮಿಗಳ ಮಧುರ ಮಿಲನ, ಮಧುರ ಮಿಲನ, ಮಧುರ ಮಿಲನ. ಓ ಪೂರ್ಣ ಚಂದ್ರಿಕೆ ಬಾನನ್ನ ಸನಿಹಗೆ ಆ
ರೀ, ನಿಮ್ಮ ಊಟ ಇದರಲ್ಲಿದೆ, ತೆಗೆದುಕೊಳ್ಳಿ.
ನಿಂದಿರು ಗಂಗಾ, ಹೊಲದ ಬೆಳೆಯನ್ನು ಹಾಳು ಮಾಡ್ತಿರೋ ಗಿಡವನ್ನು ಮೊದಲು ಕಡಿದು ಹಾಕುತ್ತೇನೆ.
ಆಯ್ತು ರೀ.
ಜಗವೇ ಒಂದು ರಣರಂಗ, ವಿಕ್ರಮ ರಣ ವಿಕ್ರಮ, ಧೈರ್ಯ ಇರಲಿ ನಿನ್ನ ಸಂಗ, ರಣ ವಿಕ್ರಮ ರಣ ವಿಕ್ರಮ, ಆರೇ ಆರೇ ರಾಜ.
ದೇಶಿಯ ನಿಲ್ಲಿಸಲೇ ಗಿಡ ಕಡಿಯುವುದನ್ನ.
ಯಾಕೆ ಗೌಡ್ರೆ?
ಯಾಕೆ ಅಂತ ನನ್ನನ್ನು ಕೇಳ್ತೀರಿ? ಯಾರ ಅಪ್ಪನಿಂದ ಈ ಗಿಡವನ್ನು ಕಡಿಯುತ್ತಿರುವೆ?
ಇದೇನು ಗೌಡ್ರೆ ನೀವು ಹೇಳ್ತಿರೋ ಮಾತು? ನನ್ನ ಹೊಲದಲ್ಲಿ ನಾನು ಗಿಡ ಕಡುವುದು ಯಾರಾದರೂ ಅಪ್ಪಣೆ ಪಡಿಬೇಕೆ? ಅಂದರೆ ನೀವೇನು ಫಾರೆಸ್ಟ್ ಆಫೀಸರ?
ಏ ಹಲ್ಕ ನನ್ನ ಮಗನೇ, ಈ ಹೊಲ ಯಾರು ತಿಳಿದು ಈ ತಿಳಿದು ಈ ಗಿಡವನ್ನು ಕಡಿಯುತ್ತಿರುವೆ? ಈ ಹೊಲ ನಂದು.
ಈ ಹೊಲ ನಿನ್ನ ನನಗೆ ನೀನು ನಮ್ಮ ಅಪ್ಪನ ಮಗನ?
ಏಸಿಯ, ಅಂದು ನಿನ್ನ ಮನೆಗೆ ಅಡಚಣೆಗೆ ಅಂತ ಇಪ್ಪತ್ತು ಸಾವಿರ ರೂಪಾಯಿಯನ್ನು ತೆಗೆದುಕೊಂಡು ಇದೇ ಹೊಲಕ್ಕೆ ಬರೆದು ಕೊಟ್ಟಿದ್ದೀಯಲ್ಲ, ಮತ್ತೆ ಈಗ ತಿರುಗಿ ಬೀಳ್ತೀವಿ ಮಗಳೇ.
ಇದೇನು ಗೌಡ್ರಿ ನೀವು ಮಾತಾಡೋ ಮಾತು? ನಾನು ನಿಮ್ಮ ಹತ್ರ ಇಪ್ಪತ್ತು ಸಾವಿರ ಸಾಲ ತೆಗೆದುಕೊಂಡಿದ್ದೇನೆ. ನಾನು ನಿಮ್ಮ ಹತ್ರ ಸಾಲ ತೆಗೆದುಕೊಂಡದು ಕೇವಲ ಹತ್ತು ಸಾವಿರ, ಅದು ಬಡ್ಡಿ ಅಂತ ಮಾತನಾಡಿ ತಂದಿರುವೆ. ಅದನ್ನು ಬಿಟ್ಟು ಈಗ ಇಪ್ಪತ್ತೈದು ಸಾವಿರಕ್ಕೆ ಹೊಲ ಬರೆದು ಕೊಟ್ಟು ಹೇಳ್ತಿರಲ್ಲ, ಯಾವ ರೈತನ ಗೋಣು ಮುರಿದು ನೇಣು ಹಾಕಬೇಕಂತ ಮಾಡಿವ್ರಿ?
ತಮ್ಮ ಶಿವಣ್ಣ, ಇದು ಗೋನು ಮುರಿದು ನೇಣು ಹಾಕಾಕ ನಾವ್ಯಾ ಕಲೆಕ್ಟರ್ ಸಾಹೇಬಪ್ಪ? ಗೌಡ್ರ ಸಾವ್ಕಾರ ಎಲ್ಲಿ ತನ ಇರ್ತದಂತ ಗೇಣ ಚೋಟ ಹಾಕಿ ಅಳಿದಷ್ಟ ನಮ್ಮ ಕೆಲಸ. ಅದರಂತೆ ಮೊನ್ನೆ ನಿನ್ನ ಗೂಡಿಗೆ ಸುಟ್ಟು ಹೋಯ್ತು ಅಂತ ಹಣ ತೆಗೆದುಕೊಂಡು ಹೋಗಿದ್ದು ಇಪ್ಪತ್ತು ಸಾವಿರ. ಈ ಹೊಲ ಬರೆದು ಕೊಟ್ಟಿಯಲ್ಲಪ್ಪ, ನಿಜ ಹೇಳು.
ತಲಾಟೆ ಅವರೇ, ಅನ್ಯಾಯವೇ ನನ್ನ ಹೊಲಕ್ಕೆ ಕೈ ಹಾಕಬೇಡ್ರಿ, ನಿಮ್ಮ ಕಾಲಿಗೆ ಬೀಳುತ್ತೇನೆ. ನನ್ನ ಭೂತ ಆನೆಗೂ ನಾನು ನಿಮ್ಮ ಹತ್ರ ಸಾಲ ತೆಗೆದುಕೊಂಡಿದ್ದು ಹತ್ತು ಸಾವಿರ, ಈಗ ಇಪ್ಪತ್ತು ಸಾವಿರಕ್ಕೆ ಹೊಲ ಬರೆದು ಕೊಟ್ಟು ಅಂತ ಹೇಳ್ತಿರಲ್ಲ, ಎಷ್ಟೊಂದು ಎಲ್ಲಿಂದ ತೀರಿಸಲಿ ಅಷ್ಟೊಂದು ಹಣವನ್ನು?
<laughs> ಎಲ್ಲಿಂದ ತೀರ್ಸಂದ್ರೆ ಸಾಯುವವರೆಗೂ ನಿನ್ನ ತಮ್ಮನನ್ನು ನನ್ನ ಮನೆಯಲ್ಲಿ ದುಡಿ ಅಂತ ಹೇಳು. ಇಲ್ಲ, ಹಣ ಕೊಟ್ಟಿದ್ದೆ ನಿಜವೆಂದು, ಈ ಹೊಲ ಬರೆದು ಕೊಟ್ಟಿದ್ದೆ ನಿಜವೆಂದು ಬಗಳು.
ಗೋಡ್ರಿ, ಹೊಲ ನನ್ನದಲ್ಲಿ ಅಂತ ಹೇಳ್ತೀನಿ ವಿನ ನನ್ನ ತಮ್ಮನನ್ನು ನಿನ್ನ ಕೈಯಲ್ಲಿ ಹಾಳಾಗಿ ದುಡಿಸಲಾರೆ.
ದುಡ್ಡು ಸದಿದ್ದರೆ ಕೇಡಿಗಳ ಸಮಯ ಸಿತ್ತು ಲೇಸಿಯ ನಿನ್ನ ದೊಡ್ಡ ಸಂಸಾರಕ್ಕೆ. ಲೇ ತಲಾಟಿ, ಬಿಚ್ಚಿ ಹೋದಲೇ ಇವನ ಸಾಲ ಮಾಡಿದ್ದು ಬರೆದ ಕೊಟ್ಟದ ಹೊಲ.
ನೋಡು ಶಿವಣ್ಣ, ಪಂಪ್ಸೆಟ್ ಸಾಲಕ್ಕಾಗಿ ತಗೊಂಡಿದ್ದು ಹತ್ತು ಸಾವಿರ. ಹೊಟ್ಟೆಗೆ ಹಿಟ್ಟು ಹೊಟ್ಟೆಗೆ ಹಿಟ್ಟು ನೀಡುವ ಗೋಡು ಸುಟ್ಟು ಹೋಗಿದ್ದು ತಗೊಂಡು ಹೋಗಿದ್ದು ಐದು ಸಾವಿರ. ಮನೆಯ ಬಡ ಮನೆ ಬಡ ಪತ್ರ ಅಂತ ತಗೊಂಡು ಹೋಗಿದ್ದು ಅಂತ ಬಿಜ್ಜಿ ಬೀಜ ಗೊತ್ತು ಬಿತ್ತರ ನೋಡ್ಬೇಕಾದ್ರ ಅಂತ ಹೇಳ್ದ ತೊಗೊಂಡು ಹೋಗಿದ್ದು ಎರಡು ಸಾವಿರ. ಕುರಿ ತಗೊಂಡು ಹೋಗ್ಬೇಕಾಗಂತ ಹೇಳಿ ತಗೊಂಡು ಹೋಗಿದ್ದು ಐದು ಸಾವಿರ. ಗೂಡು ಸುಟ್ಟಿದ್ದು ತಿರ್ಗಾಡ ಖರ್ಚ ಒಂದು ಸಾವಿರ. ಇದಕ್ಕೆಲ್ಲ ತಿಂಗಳಿಗೆ ಸೇರಿ ಇಪ್ಪತ್ತೈದು ಸಾವಿರ ಆಗಿದೆ. ಇದಕ್ ಇದನ್ನು ತೀರಿಸಲಾರದ ಮೂಲಕ ಗುರು ಹಿರಿಯರ ಸಾಕ್ಷಿಗಾಗಿ ಊರು ಮುಂದಿನ ತೋಟ ಇಪ್ಪತ್ತೈದು ಸಾವಿರಕ್ಕೆ ಬರೆದು ಕೊಟ್ಟಿದೆಯಲ್ಲಪ್ಪ, ನಿಜ ಹೇಳು.
ಗೋಡ್ರಿ, ಒಂದಲ್ಲ ಎರಡಲ್ಲ ಇಪ್ಪತ್ತು ಸಾವಿರ ಹಣ ನಿಮ್ಮಿಂದ ನಾ ಎಲ್ಲಿ ತೆಗೆದುಕೊಂಡಿದ್ದೇನೆ? ನಾನು ನಿಮ್ಮ ಹತ್ರ ಸ ತೆಗೆದುಕೊಂಡಿದ್ದು ಹತ್ತು ಸಾವಿರ. ಸಂಗಮ ಹಾಲಿನಿಂದ ಮಾರಿ ಬಂದ ಜ ಹಣವನ್ನೆಲ್ಲ ಮನೆ ಬಾಡಿಗೆ ಗರ್ ಬಾಡಿಗೆ ತುಂಬಿದ್ದೇನೆ. ಹೆಂಡತಿ ಆಭರಣ ಮಾರಿ ಕುರಿ ತಂದಿದ್ದೇನೆ. ಹತ್ತು ಜ ಹತ್ತು ಸಾವಿರಕ್ಕೆ ಎತ್ತಿ ಬೆತ್ತಿ ಬೆಳೆಯುವ ಎತ್ತುಗಳನ್ನು ಮಾರಿ ಜೋಳ ತಂದಿದ್ದೇನೆ. ಹೀಗಿರುವಾಗ ನಾನು ನಿಮ್ಮ ಹತ್ರ ಸಾಲ ತೆಗೆದುಕೊಂಡಿದ್ದು ಹತ್ತು ಸಾವಿರ, ಈಗ ಇಪ್ಪತ್ತೈದು ಸಾವಿರಕ್ಕೆ ಹೊಲ ಬರೆದು ಕೊಟ್ಟು ಅಂತ ಹೇಳ್ತಿರುವಲ್ಲ, ನಿಮ್ಮ ಕಾಲಿ ಮುಗಿದು ಹೇಳ್ತೇನೆ. ನಾನು
ಕಾಲಿಗೆ ಬಿದ್ದರೆ ಕ್ಷಮೆ ಕೇಳುವನಲೇ ಈ ಸಿಯ ಈ ಕಣ್ ಮಹಾಕಟುಕ ಅಂದು ಏನು ಹೇಳಿದೆ ಗೌಡ್ರೆ? ನನಗೆ ಕುತ್ತಿಗೆ ಆಪತ್ತು ಬಂದಿದೆ, ಕತ್ತು ಹೋಗುತ್ತಂತೆ ಹೇಳಿ ಧಾರ್ಮಿಕ ತನದ ಮಾತನಾಡಿ ಈಗ ಮತ್ತೆ ನನಗೆ ತಿರುಗಿ ಬೀಳುತ್ತೇನೆ ಲೆಕ್ಕತ್ತೆ. ಈ ಕಾಳಿಂಗ ಜೊತೆ ಸರ್ಪವನ್ನ ಆಟವಾಗಬೇಕಂದ್ರೆ ಎಲ್ಲ ವ್ಯವಹಾರಗಳು ಸಕ್ಕಟ್ಟಾಗಿ ಇಟ್ಟಿರಬೇಕು. ಈಗ ಮತ್ತೆ ಮತ್ತೆ ನೀನು ಹೊಲ ಬರೆದು ಕೊಟ್ಟಿಲ್ಲ ಎಂದು ಹೇಳಿದರೆ ಇನ್ನು ಉಳಿದ ಹಣ ದೊರಕುವುದಿಲ್ಲ, ಎಚ್ಚರ.
ನೋಡಿ, ಹಾಗೆ ಹಠ ಹಿಡಿದು ಈ ಬಡವರಿಗೆ ಗುಟುಕು ನೀರಿಗೆ ಸಹ ಗತಿಯಾಗಿಸ್ಬೇಡಿ ನನ್ನಪ್ಪ. ಕಲಿಕಾಲದ ಕಲಿಯುಗದ ಕಲ್ಪ ವೃಕ್ಷದಂತೆ ಬೇಡದವರಿಗೆ ಬೇಡದ ಭಾಗ್ಯವನ್ನು ಕೊಡುವ ದನೇ ಈ ರೀತಿ ಮಾತಾಡಿದ್ರ ನಮ್ಮಂತ ಬಡ ರೈತ ಇನ್ನು ಹೆಂಗ್ ಉಳಿಬೇಕು? ನೋಡಿ, ನಿಮ್ಮ ಸಾಲ ಏನಿದ್ರು ನಾವು ತೀರಿಸ್ತೀವಿ, ಆದ್ರೆ ಆದ್ರೆ ಈ ಹೊಲಕ್ಕೆ ಮಾತ್ರ ಕೈ ಹಚ್ಚಬೇಡಿ. ನಿಮ್ಮ ಮಗಳಂತಿರುವ ನಾನು ನಿಮಗೆ ಶರಗೊಡ್ಡಿ ಬೇಡ್ಕೋತೀನಿ.
ತಂಗಿ ಗಂಗಮ್ಮ, ಯಾಕೆ ಸುಮ್ಮನ ದುಃಖ ಅಳ್ತೀಯವ್ವ? ಈ ನಿನ್ನ ದುಃಖನ ನುಂಗಿ ನುಂಗಿ ಯಾಕೆ ಅಳ್ತಿ? ಹಿಂಗೆ ನಮ್ಮ ಗೌಡ್ರಿಗೆ ಸೆರಗೊಡ್ಡಿ ಬೇಡೋಕಿನ ಮುಂಚೆಕ ನೀ ಸೆರಗ್ ಹಾಸಿದ್ರ
ಲೇ ತಲಾಟಿ, ಮುಂದೆ ಮಾತೆತ್ತರಿ ನಾಳೆ ಸಿಳಿ ಬಿಟ್ಟು ಎಚ್ಚರ.
ಎಚ್ಚರ. ಲೇ ನನ್ನ ಮಗಳ ಶಿವ, ನಿಮ್ಮಂತ ನೂರಾರು ಕುಂಡಿಗಳನ್ನ ನಾಯಿಗೆ ಕಡಿದು ಒಂದರ ಮೇಲೆ ಒಂದಿಟ್ಟು ಕಡಿದು ಪುಡಿಯಾಗಿಸುವ ಈ ಕಾಳನಿಗೆ ಎಚ್ಚರ ಎಂದು ಬೊಗಳುತ್ತೀಯ.
ಲೇ ಗೌಡ ಏಂಜಲ್ ತಿಂದು ಬ
ಈಗಲೇ ನಮ್ಮ ದಣಿ ಅಪ್ಪಣೆ ಕೊಟ್ಟರೆ ಪತ್ತೆ ಆಗದ ಚೆಲ್ಲಿ ಬರ್ತಾರೆ ನಿನ್ನ ಶರೀರವನ್ನು.
ಲೇ ಗೌಡ ಏಂಜಲ್ ತಿಂದು ಬ ಬಡ್ಡಿ ನನ್ನ ಮಗನೇ, ರುಂಡ ಹೋದರು ನಿಮ್ಮಂಥವ್ರಿಂದ ಗಂಡನಾಗಿ ಸಾಯ್ತೀನಿ ಸಣ್ಣನಾಗಿ ನಿಮ್ಮ ಕೈಲಿ ಎಂದು ಸಾಯಲಾರೆ.
ಲೇ ಶಿವ,
ನೋಡು, ನನ್ನ ಪತಿಗೆ ಜೀವದಾನ ಮಾಡು, ನನಗೆ ಪತಿ ಭಿಕ್ಷೆ ನೀಡು ಕಳನ್ನ.
ಸರಿ ಆಚೆಗೆ.
ನಮಗೆ ಎದುರಾದ ಸೋಬಿಯಾದವರನ್ನು ಸುಮ್ಮನೆ ಬಿಡುವುದಲ್ಲ ಈ ರುದ್ರೇಗೌಡ. ಸುಮ್ಮನೆ ನನ್ನ ಹೊಲವನ್ನು ಬಿಟ್ಟು ಹೋಗು. ಇರ ಇರದಿದ್ದರೆ ನಿನ್ನ ಕೊರಳಿಗೆ ನಿನ್ನ ಗಂಡನ ಎಲ್ಲವೂ ಕೊರಳಿ ದಂಡ ಅಷ್ಟೇ.
ತಿರ್ಗಾ ಮುರ್ಗಾ ಮಾತನಾಡಿದ್ರೆ ಸದ್ಯ ತುಂಡಾಗೋದು ನಿನ್ನ ಗಂಡನ ಸೊಂಡೆ.
ಯಪ್ಪ ಸಾವುಕಾರ ರುದ್ರಪ್ಪನವ್ರೇ, ನೀವೇ ನಮ್ಮನ್ನ ಕರುಣಿಸಿ ಕಾಪಾಡದೆ ಇನ್ಯಾರು ನಮ್ಮನ್ನ ಕಾಪಾಡ್ಬೇಕು? ನೋಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನ ಗಂಡನ ಬಿಟ್ಬಿಡಿ. ನೋಡಿ, ಯಾವುದೋ ದುರಾಲೋಚನೆ ದುಷ್ಟಬುದ್ಧಿಗೆ ಒಳಗಾಗಿ ನನ್ನ ಗಂಡ ನನ್ನ ಪತಿ ಮ ತಪ್ಪು ದಾರಿ ತುಳಿದಿರ್ಬೋದು ನಿಜ. ನೋಡಿ, ನನ್ನ ಮೈದುನನ್ನ ಕೂಗಿ ಕರೆಸ್ತೀನಿ, ನಿಮ್ಮ ಸಾಲ ಏನಿದೆಯೋ ನೀವು ತೀರಿಸ್ಕೊಳ್ಳಿ. ಆದ್ರ ಈ ಹೊಲಕ್ಕೆ ಮಾತ್ರ ಕೈ ಹಚ್ಚಬೇಡಿ. ಈ ಭೂಮಿ ತಾಯಿ ನಮಗೆ ಅನ್ನ ಹಾಕುವ ದನಿ ತಾಯಿ, ನಮಗೆ ಅನ್ನ ಹಾಕುವ ದನಿ.
ಏನಂದವ ತಂಗಿ?
ಅನ್ನೋದ್ರೆ ತಲಾಟೆಯವರೇ, ನಾನು ಬರೆದು ಕೊಟ್ಟ ಪತ್ರವನ್ನು ಕೊಡ್ರಿ. ಅದು ನಮ್ಮ ಓದಿ ಈ ನನ್ನ ಹೊಲಕ್ಕೆ ನಮಸ್ಕರಿಸಿ ನಮ್ಮ ಪಾಡಿಗೆ ನಾವು ಹೋಗಿಬಿಡುತ್ತೇವೆ.
ಹಿಂಗಂತಾನಲ್ರಿ ಗೌಡ್ರ ಇವ.
ಅಣ್ಣಾರ್ ಏನ್ ಮಾಡಿದಲ್ಲಿ? ಸರಿಯಾಗಿ ಓದಿ ಬಿಚ್ಚಿ ಕೊಡ ಹೋಗೇನೆ.
ಇದೇನೇ ಕೊಡ್ರಿ, ನಾನು ನನ್ನ ನನ್ನ ಸಾಲದ ಬಗ್ಗೆ ಬರೆಸಿಕೊಂಡ ಕರಾರು ಪತ್ರ. ಇಂಥ ನಕಲಿ ಪತ್ರ ಬರೆಸಿಕೊಂಡು ಎಷ್ಟು ಜನಗಳ ಬಡವರ ರಕ್ತ ಕುಡಿದು ನಿಮ್ಮ ಬೊಜ್ಜು ಬಳಸಿಕೊಂಡಿರುವೆ ಗೌಡ. ಗೌಡ, ಸಾವಿರ ವರ್ಷ ಇದ್ದರೂ ಸಾವು ತಪ್ಪದು. ಈ ಜೀವ ಈಗಲೇ ನಿನ್ನ ಕೈಯಲ್ಲಿ ಸತ್ತು ಹೋದರೂ ಚಿಂತೆ ಇಲ್ಲ. ಇಂಥ ನಕಲಿ ಪತ್ರಕ್ಕೆ ಎಂದೂ ಅವಕಾಶ ಕೊಡಲಾರೆ.
ಲೇಸಿಯಾ, ಹಣಕ್ಕಾಗಿ ಪತ್ರವನ್ನು ಬರೆದು ಕೊಟ್ಟಿದ್ದ ಲಕ್ಷದೇ ನಿನ್ನ ಈ ಪತ್ರವನ್ನು ನಿನ್ನ ಕಾಲದಲ್ಲಿ ತುದಿ ಹಾಕಿದೆಯಾ? ಲೇಖ ಹೊತ್ತುಕೊಂಡ ಕುಣ್ಯವನು.
ಅಪ್ಪಣೆ ಆಗ್ಲಿದ್ದೇನೆ. ಈ ಕತ್ತೆ ಮರೆಯನ್ನು ಈಗಲೇ ಒತ್ತು ಒಯ್ಯೋನು.
ಲೇ ತಲಾಟಿ, ನೀನಂದ ಎದ್ದು ಹಿಡ್ಕೊಲೆ, ನಾನಂದ ಎದ್ದು ಹಿಡ್ಕೊತೀನಿ. ಮನೆಗೆ ಹೋಗಿ ಆ ಮಗನ ಚರ್ಮ
ಬರ್ರಿ ಗೌಡ್ರ.
ಯಾರೇನು ಮಾಡುವರು ಯಾರಿಂದಲೇ ಜನ್ಮ.